Hello future doctors, welcome to Elegant Electronics. KEA ಅವರು ಈ ದಿನ ಒಂದು ಹೊಸ ನೋಟಿಫಿಕೇಷನ್ ರಿಲೀಸ್ ಮಾಡಿದ್ದಾರೆ. ನಿಮ್ಮ ಎಲ್ಲರ ಸಂದೇಹಗಳಿಗೆ, ಡೌಟ್ಸ್ಗೆ ಆನ್ಸರ್ ಹೇಳೋದಕ್ಕೆ. ಯಾರ್ಯಾರಿಗೆ NEET ಫಸ್ಟ್ ರೌಂಡಲ್ಲಿ ಸೀಟ್ ಅಲಾಟ್ ಆಗಿರಲಿಲ್ಲ, ಅವರೆಲ್ಲರಿಗೂ ಸ್ವಲ್ಪ ಕಾತರ ಇತ್ತು, ಕಾಷನ್ ಡೆಪಾಸಿಟ್ ಯಾವಾಗ ಕಟ್ಟಬೇಕು, ಎಲ್ಲಿ ಕಟ್ಟಬೇಕು, ಏನು ಹಾಗೆ ಹೀಗೆ ಅಂತ. ಸೊ ಅವರೆಲ್ಲರ ಡೌಟ್ಸ್ಗೆ ಒಂದು ಆನ್ಸರ್ ಕೊಡಲಿಕ್ಕೆ KEA ಅವರು ಒಂದು ಹೊಸ ನೋಟಿಫಿಕೇಶನ್ ರಿಲೀಸ್ ಮಾಡಿದ್ದಾರೆ. ಡೇಟ್ ಮಾತ್ರ 20th ಅಂತಿದೆ, ಬಟ್ ರಿಲೀಸ್ ಆಗಿರೋದು ಮಾತ್ರ 21st. So caution deposit ಯಾರು ಕಟ್ಟಬೇಕು, ಯಾರು ಕಟ್ಟಬಾರ್ದು ಅನ್ನೋದು ನೋಡೋಣ. ಇಲ್ಲಿ ನೋಟಿಫಿಕೇಶನಲ್ಲಿ ಏನು ಡೀಟೇಲ್ಸ್ ಇದೆಯೋ ಅಷ್ಟು ಮಾತ್ರ ಹೇಳ್ತೀನಿ. ಮೊದಲನೇ ಸುತ್ತಿನಲ್ಲಿ ಚಾಯ್ಸ್ 3 ತೆಗೆದುಕೊಂಡಿರುವ ಅಭ್ಯರ್ಥಿಗಳು, ಫಸ್ಟ್ ರೌಂಡಲ್ಲಿ ನಿಮಗೆ ಸೀಟ್ ಅಲಾಟ್ ಆಗಿತ್ತು, ಬಟ್ ನಿಮಗೆ ಆ ಸೀಟು ಇಷ್ಟ ಇರಲಿಲ್ಲ, ಹಾಗಾಗಿ ಆ ಸೀಟ್ನ ಸರೆಂಡರ್ ಮಾಡಿದ್ರಿ. ಹೇಗೆ ಮಾಡಿದ್ರಿ? ಚಾಯ್ಸ್ 3 ಕೊಟ್ಬಿಟ್ಟು ಸರೆಂಡರ್ ಮಾಡಿದ್ದೀರಾ. ಮತ್ತು ಮೊದಲನೇ ಸುತ್ತಿಗೆ ಆಪ್ಷನ್ಗಳನ್ನು ದಾಖಲಿಸಿರುವ ಆದರೆ ಯಾವುದೇ ಸೀಟು ಹಂಚಿಕೆಯಾಗದವರು, ಫಸ್ಟ್ ರೌಂಡಲ್ಲಿ ಆಪ್ಷನ್ ಎಂಟ್ರಿ ಮಾಡಿದ್ರಿ ಮೆಡಿಕಲ್ ಸೀಟ್ಸ್ಗೆ, ಬಟ್ ನಿಮಗೆ ಯಾವುದೇ ಸೀಟ್ ಅಲಾಟ್ ಆಗಿಲ್ಲ. ಬಟ್ ಇಂಜಿನಿಯರಿಂಗ್ ಅಲಾಟ್ ಆಗಿರ್ಬೋದು, ಬೇರೆ ಡೆಂಟಲ್ ಅಲಾಟ್ ಆಗಿರ್ಬೋದು, ಇನ್ನು ಯಾವುದೇ ಅಲಾಟ್ ಆಗಿರಬಹುದು, ಆಗಿಲ್ದೇನೂ ಇರ್ಬೋದು. ಬಟ್ ಮೆಡಿಕಲ್ ನಿಮಗೆ ಯಾವುದೂ ಸೀಟು ಅಲಾಟ್ ಆಗಿಲ್ಲ. ಎರಡನೇ ಸುತ್ತಿನಲ್ಲಿ ವೈದ್ಯಕೀಯ ಸೀಟಿಗೆ ಭಾಗವಹಿಸಲು ಆಸಕ್ತಿ ಇರುವ ಎಲ್ಲ ವರ್ಗದ ಅರ್ಹ ಅಭ್ಯರ್ಥಿಗಳು ರು 1 ಲಕ್ಷಗಳನ್ನು ಕಾಷನ್ ಡೆಪಾಸಿಟ್ ಆಗಿ ಪಾವತಿಸಬೇಕು. ನಿಮಗೆ ಸೆಕೆಂಡ್ ರೌಂಡ್ ಮೆಡಿಕಲ್ ಕೌನ್ಸಿಲಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಾದರೆ 1 ಲಕ್ಷ ಕಾಷನ್ ಡೆಪಾಸಿಟನ್ನು ಪಾವತಿಸಲೇಬೇಕು. ಈಗ ಡೌಟ್ ಬರುತ್ತೆ, ನಾನು ಮಾಡಬೇಕಾ, ನೀನು ಮಾಡಬೇಕಾ, ಇನ್ನೊಬ್ಬರು ಮಾಡಬೇಕಾ ಅಂತ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಎಲ್ಲ ವರ್ಗದ ಅರ್ಹ ಅಭ್ಯರ್ಥಿಗಳು, ಎಲ್ಲ ವರ್ಗದ, all categories. So ₹1 lakh caution deposit ಕೊಟ್ಟರೆ ನಿಮ್ಮನ್ನು ಸೆಕೆಂಡ್ ರೌಂಡ್ ಮೆಡಿಕಲ್ ಕೌನ್ಸಿಲಿಂಗ್ಗೆ ಅಲೋ ಮಾಡ್ತಾರೆ. ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. Choice 3, first round choice 3 candidates and not seat allotted, ನಿಮಗೆ ಸೀಟ್ ಅಲಾಟ್ ಆಗಿರಲಿಲ್ಲ ಅಂಥವ್ರು 1 ಲಕ್ಷ ಕಟ್ಟಬೇಕು. This is point A. Point ಬಿಗೆ ಬರೋಣ, ಯಾರು ಕಟ್ಟಬಾರ್ದು ಅಂತ. ಯಾರು ಕಾಷನ್ ಡೆಪಾಸಿಟ್ ಕಟ್ಟುವ ಅಗತ್ಯ ಇಲ್ಲ. ಡೆಂಟಲ್ಲು, ಆಯುರ್ವೇದ, ಹೋಮಿಯೋಪತಿ, ಯುನಾನಿ, ಇಂಜಿನಿಯರಿಂಗು, ಕೃಷಿ ವಿಜ್ಞಾನ, ವೆಟರ್ನರಿ, ನರ್ಸಿಂಗ್ ಮುಂತಾದ UGCET ಸೀಟುಗಳಿಗೆ ಕಾಷನ್ ಡೆಪಾಸಿಟನ್ನು ಪಾವತಿಸುವ ಅವಶ್ಯಕತೆ ಇರುವುದಿಲ್ಲ. ಮೆಡಿಕಲ್ಗೆ 1 ಲಕ್ಷ ಕಟ್ತೀವಿ, ಉಳಿದ ಕೋರ್ಸಸ್ಗೂ ನಾವು ಕಟ್ಟಬೇಕಾ? ಡೆಂಟಲ್ಗೆ, ಆಯುರ್ವೇದ, ಹೋಮಿಯೋಪತಿ, ಇಂಜಿನಿಯರಿಂಗು, ಬೇರೆ ಯಾವುದಕ್ಕಾದ್ರೂ ಸೆಕೆಂಡ್ ರೌಂಡಲ್ಲಿ ಅಂತ ಯಾರಿಗಾದ್ರೂ ಡೌಟ್ ಬಂದಿದ್ರೆ, ಬೇರೆ ಯಾವುದೇ ಕೋರ್ಸ್ಗಳಿಗೆ ಕಾಷನ್ ಡೆಪಾಸಿಟ್ ಅನ್ನೋ ಪದನೇ ಇಲ್ಲ. Only for second round medical counselling ಮಾತ್ರ ಕಾಷನ್ ಡೆಪಾಸಿಟ್ ಇದೆ. ಬೇರೆ ಇನ್ಯಾವ ಕೋರ್ಸಸ್ಗೂ ಬೇಡ. ನೀವೇನೋ ಡೆಂಟಲ್ ಟ್ರೈ ಮಾಡ್ತಿದ್ದೀರಾ ಸೆಕೆಂಡ್ ರೌಂಡಲ್ಲಿ, ಕಾಷನ್ ಡೆಪಾಸಿಟ್ ಕಟ್ಟೋ ಅಗತ್ಯ ಇಲ್ಲ. ಆಯುರ್ವೇದ ಟ್ರೈ ಮಾಡ್ತಿದ್ದೀರಾ, ಹೋಮಿಯೋಪತಿ, ಯುನಾನಿ, ಇಂಜಿನಿಯರಿಂಗು, ಕೃಷಿ ವಿಜ್ಞಾನ, ವೆಟರ್ನರಿ, ನರ್ಸಿಂಗು, ಬೇರೆ ಯಾವುದೇ UGCET ಸೀಟುಗಳಿಗೆ ಏನಾದರೂ ನೀವು ಟ್ರೈ ಮಾಡ್ತಿದ್ರೆ ಕಾಷನ್ ಡೆಪಾಸಿಟ್ ಕಟ್ಟುವ ಅಗತ್ಯ ಇಲ್ಲ. ಸೊ ಇದರ ಬದಲು ನೀವು ಪಾಯಿಂಟ್ ಏನು ನೋಡೋದೇ ವಾಸಿ, only for medical second round caution deposit ಕಟ್ಟಬೇಕು ಅಂತ. ಸೊ ಪಾಯಿಂಟ್ ಬಿನೂ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ, ಯಾವ್ಯಾವ ಕೋರ್ಸ್ಗೆ ಕಟ್ಟುವ ಅಗತ್ಯ ಇಲ್ಲ ಅಂತ.
ನೆಕ್ಸ್ಟ್ ಇನ್ನೂ ಒಂದು ಯಾವ ಕೋರ್ಸ್ಗೆ ಕಟ್ಟುವ ಅಗತ್ಯ ಇಲ್ಲ ನೋಡೋಣ. Point number C, UG NEET ಮೊದಲನೇ ಸುತ್ತಿನಲ್ಲಿ ಹಂಚಿಕೆಯಾದ ವೈದ್ಯಕೀಯ, ದಂತ ವೈದ್ಯಕೀಯ ಹಾಗೂ ಆಯುಷ್ ಸೀಟಿಗೆ ಚಾಯ್ಸ್ 2 ಅನ್ನು ಆಯ್ಕೆ ಮಾಡಿ ಶುಲ್ಕ ಪಾವತಿಸಿರುವ ಅಭ್ಯರ್ಥಿಗಳು ಎರಡನೇ ಸುತ್ತಿನಲ್ಲಿ ವೈದ್ಯಕೀಯ ಸೀಟಿಗೆ ಕಾಷನ್ ಡೆಪಾಸಿಟ್ ಅನ್ನು ಪಾವತಿಸುವ ಅಗತ್ಯ ಇರುವುದಿಲ್ಲ. ಫಸ್ಟು ಚಾಯ್ಸ್ 3 ನೋಡಿದ್ವಿ, ಈಗ ಪಾಯಿಂಟ್ ನಂಬರ್ ಸಿ ಅಲ್ಲಿ ನೋಡೋಣ. ಫಸ್ಟ್ ರೌಂಡಲ್ಲಿ ಚಾಯ್ಸ್ 2 ಕೊಟ್ಟಿದ್ರಿ ಯಾರು? ಎಕ್ಸ್ಕ್ಯೂಸ್ ಮೀ, UG NEET ಕೌನ್ಸಿಲಿಂಗಲ್ಲಿ ನಿಮ್ಗೆ ಏನಾದರೂ ಮೆಡಿಕಲ್ಲು, ಡೆಂಟಲು, ಆಯುಷ್ ಸೀಟ್ ಏನಾದರೂ ಅಲಾಟ್ ಆಗಿ, ಎಕ್ಸ್ಕ್ಯೂಸ್ ಮೀ, ಚಾಯ್ಸ್ 2 ಚೂಸ್ ಮಾಡಿ ಫೀನು ಕಟ್ಟಿದ್ದೀರಾ ನೀವು ಅಂದರೆ ಮೆಡಿಕಲ್ ಸೆಕೆಂಡ್ ರೌಂಡ್ಗೆ ಹೋಗಬೇಕಾದ್ರೆ ಕಾಷನ್ ಡೆಪಾಸಿಟನ್ನು ಕಟ್ಟುವ ಅಗತ್ಯ ಇಲ್ಲ. ಯಾಕೆ ಅಂದರೆ ನೀವು ಕೋರ್ಸ್ ಫೀಸ್ ಕಟ್ಬಿಟ್ಟಿದ್ದೀರಾ. ಮೆಡಿಕಲ್ ಸಿಕ್ಕಿದೆ ನಿಮಗೆ ಅಂದ್ಕೊಳ್ಳಿ, ಸೊ 60,000, 1.5 ಲಕ್ಷ, 12 ಲಕ್ಷ ಏನೋ ಕಟ್ಟಿರ್ತೀರ ನೀವು. ಸೊ ಕೋರ್ಸ್ ಫೀಸೇ ಕಟ್ಟಿದ ಮೇಲೆ ಕಾಷನ್ ಡೆಪಾಸಿಟ್ ಕಟ್ಟೋ ಅಗತ್ಯ ಇಲ್ಲ. You are serious in medical second round counselling. Dental allot ಆಯಿತು ಅಂದ್ಕೊಳ್ಳಿ, ನೀವು ಕೋರ್ಸ್ ಫೀಸ್ ಕಟ್ಟೇ ಇರ್ತೀರಾ, ಯಾಕೆಂದರೆ ಚಾಯ್ಸ್ 2 ಕೊಟ್ಟರೆ ಕಟ್ಟಲೇಬೇಕು. ಆಯುಷ್ ಸೀಟ್ ಅಲಾಟ್ ಆಗಿತ್ತು ಅಂದ್ಕೊಳ್ಳಿ, ಚಾಯ್ಸ್ 2 ಕೊಟ್ಟಿದ್ರೆ ನೀವು ಪೇ ಮಾಡಿರ್ತೀರ ಕೋರ್ಸ್ ಫೀಸ್. ಹಾಗಾಗಿ ನೀವು ಕಾಷನ್ ಡೆಪಾಸಿಟ್ ಕಟ್ಟುವ ಅಗತ್ಯ ಇಲ್ಲ. I think point C is also very much clear. So ನಂಗೆ ಡೆಂಟಲ್ ಅಲಾಟ್ ಆಗಿದೆ, ಮೆಡಿಕಲ್ಗೆ ಹೋಗಬೇಕು, ಕಟ್ಟಲೇಬೇಕು. ಆಯುಷ್ ಅಲಾಟ್ ಆಗಿದೆ, ಡೆಂಟಲ್ ಟ್ರೈ ಮಾಡಿ ಮೆಡಿಕಲ್ ಟ್ರೈ ಮಾಡಬೇಕು, ಕಟ್ಟಲೇಬೇಕು. ಮೆಡಿಕಲ್ ಸೆಕೆಂಡ್ ಮೆಡಿಕಲಲ್ಲಿ ಫಸ್ಟ್ ರೌಂಡಲ್ಲಿ ಯಾವುದೋ ಒಂದು ಕಾಲೇಜ್ ಅಲಾಟ್ ಆಗಿತ್ತು, ನಾನು ಅಪ್ಗ್ರೇಡೇಷನ್ಗೆ ಹೋಗ್ತಾ ಇದ್ದೀನಿ, ಬಟ್ ಕೋರ್ಸ್ ಫೀಸ್ ಕಟ್ಟಿದ್ದೀನಿ, ಸೊ ನೀವು ಕಾಷನ್ ಡೆಪಾಸಿಟ್ ಕಟ್ಟೋ ಅಗತ್ಯ ಇಲ್ಲ. ಪಾಯಿಂಟ್ ಡಿ, ಎರಡನೇ ಸುತ್ತಿನಲ್ಲಿ ವೈದ್ಯಕೀಯ ಸೀಟು ಹಂಚಿಕೆಯಾದಲ್ಲಿ ಅಭ್ಯರ್ಥಿಯು ಪಾವತಿಸಿರುವ ಕಾಷನ್ ಡೆಪಾಸಿಟ್ ಅನ್ನು ಫೀನೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳಲಾಗುವುದು. ತುಂಬ ಜನ ಅನ್ಕೋತಾರೆ, ನಾನು ಕಾಷನ್ ಡೆಪಾಸಿಟ್ ಕಟ್ಟಿದ್ದೀನಿ ಸರ್, ಏನಾಗುತ್ತೆ ಅದು ಮುಂದೆ, ನನ್ನ ಸೀಟ್ ಅಲಾಟ್ ಆಯಿತು, ಮತ್ತೆ ನಾನು ಎಕ್ಸ್ಟ್ರಾ ಫೀಸ್ ಕಟ್ಟಬೇಕಾ ಹಾಗೆ ಹೀಗೆ ಅಂತ. ಫಸ್ಟು ನಿಮ್ಮ ಕಾಷನ್ ಡೆಪಾಸಿಟ್ನ ಫೀ ಜೊತೆಗೆ ಅಡ್ಜಸ್ಟ್ ಮಾಡ್ಕೋತಾರೆ. ಇನ್ನೇನಾದರೂ ಬ್ಯಾಲೆನ್ಸ್ ಅಮೌಂಟ್ ಇದ್ದರೆ ನೀವು ಕಟ್ಟಬೇಕಾಗುತ್ತೆ. ಇಲ್ಲ ನಿಮ್ಗೇನೋ ಗೌರ್ಮೆಂಟ್ ಕಾಲೇಜಲ್ಲೇ ಸೀಟ್ ಸಿಕ್ಬಿಡ್ತು ಅಂದರೆ ಉಳಿದಿರೋ ಅಮೌಂಟ್ನ ರೀಫಂಡ್ ಮಾಡ್ತಾರೆ. ಯಾವ ಅಕೌಂಟಿಂದ ನೀವು ಪೇ ಮಾಡಿರ್ತೀರೋ ಆ ಅಕೌಂಟ್ಗೆ ವಾಪಸ್ ಕೊಡ್ತಾರೆ. ನಿಮ್ಮ ದುಡ್ಡಿಗೆ 100% ಗ್ಯಾರಂಟಿ ಇದೆ. ನೆಕ್ಸ್ಟ್ ಪಾಯಿಂಟ್ ನಂಬರ್ ಇ ಅಲ್ಲಿ ಏನಿದೆ ಅಂತ ನೋಡೋಣ. ಎರಡನೇ ಸುತ್ತಿನಲ್ಲಿ ವೈದ್ಯಕೀಯ ಸೀಟು ಹಂಚಿಕೆಯಾಗಿ ಅಭ್ಯರ್ಥಿಯು ಉಳಿದ ಶುಲ್ಕವನ್ನು ಪಾವತಿಸಲು ಅಥವಾ ಕಾಲೇಜಿಗೆ ಪ್ರವೇಶ ಪಡೆಯಲು ವಿಫಲನಾದಲ್ಲಿ ಅಭ್ಯರ್ಥಿಯು ಪಾವತಿಸಿದ್ದ ಕಾಷನ್ ಡಿಪಾಸಿಟ್ ಅನ್ನು ಮುಟ್ಟುಗೋಲು ಹಾಕಿಕೊಳ್ಳಲಾಗುವುದು. ನಿಮಗೆ ಸೆಕೆಂಡ್ ರೌಂಡಲ್ಲಿ ಸೀಟ್ ಅಲಾಟ್ ಆಯಿತು, 1 ಲಕ್ಷ ಕಟ್ಟಿದ್ರಿ, ಫಾರ್ ಎಕ್ಸಾಂಪಲ್ 1.5 ಲಕ್ಷದ ಸೀಟ್ ಅಲಾಟ್ ಆಯಿತು, ನೀವು ರಿಮೈನಿಂಗ್ ಫೀಸ್ ಕಟ್ಟೋದಿಲ್ಲ ಅನ್ಕೊಳ್ಳಿ, ಅಥವಾ ಫೀಸು ಕಟ್ತೀರಾ, ಕಾಲೇಜ್ಗೆ ಹೋಗಿ ರಿಪೋರ್ಟ್ ಆಗಲ್ಲ ಅನ್ಕೊಳ್ಳಿ, ಆಗ ನೀವು ಕಟ್ಟಿರುವ ಕಾಷನ್ ಡೆಪಾಸಿಟ್ ಅನ್ನು ಫೋರ್ಫೀಟ್ ಮಾಡ್ತಾರೆ, ಮುಟ್ಟುಗೋಲು ಹಾಕಿಕೊಳ್ತಾರೆ. ನೆಕ್ಸ್ಟು ಇನ್ನು ಉಳಿದಂತೆ ಇನ್ನೊಂದಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದೆ.
ಎಫ್, ಇತರೆ ಕೋರ್ಸ್ಗಳಿಗೆ ಪಾವತಿಸಿರುವ ಮೊತ್ತವನ್ನು ಕಾಷನ್ ಡೆಪಾಸಿಟ್ ಎಂದು ಪರಿಗಣಿಸುವುದಿಲ್ಲ. ಬೇರೆ ನೀವು ಕೋರ್ಸ್ಗಳಿಗೆ ಏನಾದರೂ ದುಡ್ಡು ಕಟ್ಟಿದ್ರೆ ಅದನ್ನು ಕಾಷನ್ ಡೆಪಾಸಿಟ್ ಆಗಿ ಇಲ್ಲಿ ಕನ್ಸಿಡರ್ ಮಾಡೋದಿಲ್ಲ. ಕಾಷನ್ ಡೆಪಾಸಿಟ್ ಅನ್ನು ಪಾವತಿಸಲು ವೇಳಾಪಟ್ಟಿಯನ್ನು ನೀಡಲಾಗುವುದು. ಆಲ್ರೆಡಿ ಕೊಟ್ಟಿದ್ದಾರೆ ವೇಳಾಪಟ್ಟಿ, ನೋಡೋಣ ಮುಂದಿನ ವಿಡಿಯೋದಲ್ಲಿ ಅದನ್ನು ನೋಡೋಣ. ಸೆಕೆಂಡ್ ರೌಂಡ್ ಆಪ್ಷನ್ ಎಂಟ್ರಿ ಬಗ್ಗೆ ಒಂದು ಪ್ಯಾರಾಗ್ರಾಫ್ ಇದೆ, ಇದನ್ನು ಸಹ ನೋಡೋಣ. ಕಾಷನ್ ಡೆಪಾಸಿಟ್ ಅನ್ನು ಪಾವತಿಸುವ ಎಲ್ಲಾ ಅಭ್ಯರ್ಥಿಗಳನ್ನು ಎರಡನೇ ಸುತ್ತಿಗೆ ವೈದ್ಯಕೀಯ ಸೀಟುಗಳಿಗೆ ಆಪ್ಷನ್ಗಳನ್ನು ಮಾರ್ಪಡಿಸಿಕೊಳ್ಳಲು ಮೊದಲನೇ ಸುತ್ತಿಯ ಚಾಯ್ಸ್ಗಳನ್ನು ಅನುವು ಮಾಡಿಕೊಡಲಾಗುವುದು. ನೀವು ಕಾಷನ್ ಡೆಪಾಸಿಟ್ ಕಟ್ಟಿದ್ರಿ ಅಂದ್ರೆ ಸೆಕೆಂಡ್ ರೌಂಡ್ಗೆ ಮೆಡಿಕಲ್ ಆಪ್ಷನ್ ಎಂಟ್ರಿನ ರೀಆರ್ಡರ್, ರೀಅರೇಂಜ್, ಮಾಡಿಫೈ, ಡಿಲೀಟ್ ಏನು ಬೇಕಾದ್ರೂ ಮಾಡ್ಕೊಳ್ಳೋದಕ್ಕೆ ನಿಮಗೆ ಪರ್ಮಿಷನ್ ಕೊಡ್ತಾರೆ, ನಿಮಗೆ ಆಪ್ಷನ್ ಇರುತ್ತೆ ಅದು. ಅಭ್ಯರ್ಥಿಯು ವೈದ್ಯಕೀಯ ಸೀಟುಗಳಿಗಾಗಿ ಎರಡನೇ ಸುತ್ತಿನಲ್ಲಿ ಭಾಗವಹಿಸಲು ಕಾಷನ್ ಡೆಪಾಸಿಟ್ ಪಾವತಿಸಲು ವಿಫಲನಾದರೆ, ಇನ್ ಕೇಸ್ ನೀವೇನಾದರೂ ಕಾಷನ್ ಡೆಪಾಸಿಟ್ ಪೇ ಮಾಡಿಲ್ಲ ಅಂದರೆ, ಅಂತಹ ಅಭ್ಯರ್ಥಿಗಳು ಮೊದಲನೇ ಸುತ್ತಿನಲ್ಲಿ ವೈದ್ಯಕೀಯ ಸೀಟುಗಳ ಆಯ್ಕೆಗಳನ್ನು ನಮೂದಿಸಿದ್ದರೂ ಸಹ ಎರಡನೇ ಸುತ್ತಿನ ವೈದ್ಯಕೀಯ ಸೀಟು ಹಂಚಿಕೆ ಪರಿಗಣಿಸುವುದಿಲ್ಲ. ನೀವು ಆಪ್ಷನ್ ಎಂಟ್ರಿ ಮಾಡಿದರೆ ಫಸ್ಟ್ ರೌಂಡಲ್ಲಿ ಮೆಡಿಕಲ್ ಕಾಲೇಜಸ್ಸು, ನೀವು ಕಾಷನ್ ಡೆಪಾಸಿಟ್ ಕಟ್ಟಿಲ್ಲ ಅಂದರೆ ಆಟೋಮೆಟಿಕ್ ಆಗಿ ಮೆಡಿಕಲ್ ಆಪ್ಷನ್ ಕಾಲೇಜಸ್ ಎಲ್ಲ ಆಟೋಮೆಟಿಕ್ ಆಗಿ ಡಿಲೀಟ್ ಮಾಡ್ತಾರೆ, ಅದನ್ನು ಕನ್ಸಿಡರ್ ಮಾಡ್ಕೊಳ್ಳಲ್ಲ. ನೀವು ಬೇಕಾದ್ರೆ ಡಿಲೀಟ್ ಮಾಡ್ಕೋಬೋದು, ಇಲ್ಲ ಅವರೇ ಡಿಲೀಟ್ ಮಾಡ್ತಾರೆ. ಕಾಷನ್ ಡೆಪಾಸಿಟ್ ಕೊಟ್ಟಿಲ್ಲ ಅಂದರೆ ಮೆಡಿಕಲ್ ಕಾಲೇಜಸ್ ಎಲ್ಲ ಹೊರಟೋಗುತ್ತೆ ಅನ್ನೋದು ಈ ನೋಟಿಫಿಕೇಶನ್ನ ಅರ್ಥ. ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಒಂದಷ್ಟು ಸರಿ ಓದ್ಕೊಳ್ಳಿ, ಯಾವುದೇ ಕನ್ಫ್ಯೂಷನ್ಸ್ ಇಟ್ಕೋಬೇಡಿ. ವೆರಿ ಸಿಂಪಲ್ ಆಗಿದೆ. Thank you and all the best for your counselling.